ಕನ್ನಡಿಗರ ಅಭಿಮಾನ ತೃಣಕ್ಕೆ ಸಮಾನಾನ. ಖ್ಯಾತ ಗಾಯಕ ಸೋನು ನಿಗಮ್ ಅವರ ವಿವಾದಾತ್ಮಕ ಹೇಳಿಕೆ ಈಗ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿರುವಂಥದ್ದು. ಆ ಹೇಳಿಕೆ ಏನು ಅನ್ನುವಂಥದ್ದು ಈಗ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದು. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಸದ್ಯಕ್ಕೆ ಈ ಕುರಿತು ಮಾತನಾಡೋದಕ್ಕೆ ಸ್ಯಾಂಡಲ್ವುಡ್ ಸಂಭಾಷಣೆಗಾರ ಮಾಸ್ತಿ ಅವರು ಇವತ್ತು ನಮ್ಮೊಟ್ಟಿಗಿದ್ದಾರೆ. ನಿನ್ನೆ ಅಷ್ಟೇ ಗರಂ ಆಗಿದ್ರು ಅವರ ಒಂದು ಹೇಳಿಕೆಗೆ. ಕನ್ನಡಿಗರು ಇರಬಹುದು, ಜೊತೆಗೆ ಕನ್ನಡದ ಕಲಾವಿದರು ಸಹ ಇರಬಹುದು. ಈ ಕುರಿತು ಹಲವಾರು ನಟ ನಟಿಯರು ಸಹ ಆಕ್ಷೇಪ ವ್ಯಕ್ತಪಡಿಸ್ತಿರುವಂಥದ್ದು. ಮಾಸ್ತಿ ಸರ್, ಈ ವಿಚಾರ ನಿಮ್ಮ ಗಮನಕ್ಕೆ ನಿನ್ನೆ ಬಂದಿದೆ, ಏನ್ ಅನಿಸ್ತು ಮೊದಲನೇದಾಗಿ ವಿಡಿಯೋ ನೋಡಿದ ತಕ್ಷಣ?
ಮೊದಲನೇ ನೋವಾಯಿತು ವಿಪರೀತವಾಗಿ. ಮತ್ತು ಆ ಸಂದರ್ಭ ಅಲ್ಲ, ಅವ್ರು ಏನೇ ಮಾತಾಡಿದ್ರೂ ಆ ಸಂದರ್ಭ ಅಲ್ಲ, ಆ ವೇದಿಕೆ ಅಲ್ಲ. ಆಗ ಮಾತಾಡಿದ್ದು ನೀವು ಹೇಳ್ದಂಗೆ ಅಕ್ಷಮ್ಯ ಅಪರಾಧ. ಅದನ್ನು ಅವರು ಸೋನು ನಿಗಮ್ ಅಂದಾಗ ಇವತ್ತು ಕನ್ನಡದ ನೆಲದಲ್ಲಿ ಕನ್ನಡಿಗರ ಮನಸ್ಸಲ್ಲಿ ಒಂದು ಒಳ್ಳೆ ನೆಲೆ ಇದೆ. ಅಪ್ಪ ಯಾವುದೇ ಭಾಷಿಕನಾಗಿರ್ಬೋದು, ಒಂದು ಹಾಡು ರಾಗ ಅಂತ ಬಂದಾಗ ನೂರಾರು ಜನ ಸಾಹಿತಿಗಳು ಅವ್ರು ಹಾಡ್ತಾರೆ ಅನ್ನೋದಾಗ ತುಂಬ ಚೆನ್ನಾಗಿ ಸಾಹಿತ್ಯ ಬರೀತಾರೆ, ಒಳ್ಳೆ ಮ್ಯೂಸಿಕ್ ಕಂಪೋಸ್ ಮಾಡ್ತಾರೆ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರುಗಳು. ಅವ್ರಿಗೆ ಒಂದು ಒಳ್ಳೆ ನೆಲೆ ಕೊಟ್ಟಿದ್ದೀವಿ, ಹೃದಯದಲ್ಲಿ ಸ್ಥಾನ ಕೊಟ್ಟಿದ್ದೀವಿ. ಅವರು ಇವತ್ತು ಹೃದಯ ಹಿಂಡೋ ಅಂತ ಮಾತಾಡಿದ್ದು ತುಂಬಾ ನೋವುಂಟು ಮಾಡ್ತು
ಕನ್ನಡದಲ್ಲಿ ಸುಮಾರು ಒಂಬೈನೂರಕ್ಕೂ ಹೆಚ್ಚು ಕನ್ನಡ ಹಾಡುಗಳನ್ನ ಅವ್ರು ಹಾಡಿರುವಂಥದ್ದು. ಅಷ್ಟೊಂದು ಪ್ರೀತಿ ಗೌರವ ಇದ್ರೂ ಜೊತೆಗೆ ಇಲ್ಲಿ ಕನ್ನಡ ಹಾಡುಗಳನ್ನ ಹಾಡಿದ್ದಾದ್ಮೇಲೆ ಬೆಂಗಳೂರಿಗೆ ಬಂದಿದ್ದಾರೆ. ಖಂಡಿತವಾಗ್ಲೂ ಬೆಂಗಳೂರು ಅಂತ ಬಂದಾದ್ಮೇಲೆ ಕನ್ನಡ ಸಾಂಗ್ ಹಾಡಿ ಅಂತ ಕೇಳೋದು ಸರ್ವೇ ಸಾಮಾನ್ಯ. ಅದರಲ್ಲೂ ಅವರ ಅಭಿಮಾನಿಗಳು ಸಿಕ್ಕಾಪಟ್ಟೆ ಕನ್ನಡದಲ್ಲಿ ಇರುವಂಥದ್ದು. ಅಷ್ಟು ಸಾಂಗ್ಗಳನ್ನು ಹಾಡಿದ್ಮೇಲೆ ಒಂದು ಸಾಂಗ್ ಹಾಡಿ ಅಂತ ಕೇಳೋದು ತಪ್ಪ
ಅಲ್ವಾ? ಈಗ ಒಂದು ನಮ್ಮ ಏರಿಯಾದಲ್ಲಿ ಒಂದು ಆರ್ಕೆಸ್ಟ್ರಾ ನಡೀತಿರುತ್ತೆ, ಅಲ್ಲಿ ನಾವು ನಮ್ಮ ಸಂಘಟಕರು ಕರೆದಿರ್ತಾರೆ, ನಮಗೆ ಒಳ್ಳೆ ಹಾಡು ಬೇಕು ಅಂತ ನಾವು ಕೇಳ್ತೀವಿ. ಅಲ್ಲಿ ನಾವು ಹಾಡು ಹೇಳ್ತೀವ, ಹಾಡು ಬೇಕಾ ಇಷ್ಟೇ. ಇಷ್ಟ ಇದ್ದರೆ ಹಾಡ್ಬೋದು, ಇಲ್ಲಾಂದರೆ ಇಲ್ಲ. ಆದರೆ ಯಾವುದೋ ಒಂದು ನೋವುಂಟು ಮಾಡಿ ದೇಶಕ್ಕೆ ದೊಡ್ಡ ಕಳಂಕ, ಒಂದು ಭಯೋತ್ಪಾದಕರ ಸಂಘಟನೆ ಬಂದು ಪ್ರವಾಸೋದ್ಯಮದಲ್ಲಿ ಅಲ್ಲಿ ಹೋಗಿರೋ ಪ್ರವಾಸಿಗರನ್ನ ಗುಂಡಿಟ್ಟು ಹೊಡೆದಿದ್ದಾರೆ. ನಮ್ಮ ಕನ್ನಡಿಗರ ಪ್ರಾಣ ಹೋಗಿದೆ, ಕನ್ನಡಿಗರದೇ ಅಲ್ಲ ತುಂಬ ಜನಗಳ ಪ್ರಾಣ ಹೋಗಿದೆ, ಇಪ್ಪತ್ತಕ್ಕೂ ಹೆಚ್ಚು ಜನ ಹತ್ಯೆಗೊಳಗಾಗಿದ್ದಾರೆ. ಆ ಒಂದು ಪ್ರಸಂಗನ ಇಲ್ಲಿಗೆ ತಂದಿದ್ದು ಮತ್ತು ಆ ಮಾತು ಕನ್ನಡದ ಕನ್ನಡ ಕನ್ನಡ ಅಂತ ಎಷ್ಟು ಅಸಡ್ಡೆಯಿಂದ ಕೂಗ್ತಾರೆ ಆತ ಅಂದರೆ, ಕನ್ನಡ ಕನ್ನಡ ಇದು ಇದಕ್ಕೆ ಆ ಘಟನೆ ಆಗಿದ್ದು ಅಂತಾರೆ. ಅದು ತೀವ್ರವಾದ ನೋವು ಉಂಟು ಮಾಡ್ತು. ಮತ್ತು ಎಲ್ಲರೂ ಹೇಳ್ತಾರೆ, ಕೆಲವರು ಅಂದರೆ ಫುಲ್ ವಿಡಿಯೋ ನೋಡಬೇಕಾಗಿತ್ತು ನೀವು ಅಂತ. ನಾನೇನೋ ತಪ್ಪು ಮಾಡಿಬಿಟ್ಟು ಸಮಜಾಯಿಷಿ ಮಾತುಗಳು ಸಾವಿರ ಹೇಳಲಿ, ಅದಲ್ಲ, ನಿನ್ನ ಬಾಯಿಂದ ಅದು ಹೆಂಗೆ ಬಂತು. ಈಗ ನಾನೇ ಒಂದು ಚಿತ್ರದಲ್ಲಿ ಬರೆದಿದ್ದೀನಿ, ನಮ್ಮ ನಾಲಿಗೆ ಜಾರ್ಲಿ ಅಂತಾನೆ ದೇವರು ನಮ್ಮ ನಾಲಿಗೆನ ಎಂಜಿಲ್ ಮಧ್ಯೆ ಇಟ್ಟಿರ್ತಾರೆ. ನಾವು ಎಲ್ಲಂದ್ರೆ ಅಲ್ಲಿ ಏನಂದರೆ ಅದು ಮಾತಾಡ್ಬಿಟ್ರೆ, ಒಬ್ಬರದ್ದು ಯಾವತ್ತೂ ಭಾಷೆ ತುಂಬ ಸೂಕ್ಷ್ಮವಾದ ವಿಚಾರ ಮತ್ತು ತುಂಬ ಹೃದಯಕ್ಕೆ ನಾಟುವಂಥ ವಿಚಾರ. ಅಮ್ಮನ ಜೊತೆ ನಾವು ಆ ಮಾತುಗಳನ್ನ ಕಲ್ತಿರ್ತೀವಿ, ಅಲ್ಲಿಂದನೂ ನಾವು ಅದನ್ನು ಪ್ರೀತಿಸ್ಕೊಂಡು ಬಂದಿರ್ತೀವಿ. ಯಾರೋ ಒಬ್ಬ ಬಂದು ನಮ್ಮ ನಾವು ಕೊಟ್ಟಿರೋ ಸ್ಥಾನನ ನಾವು ಅವ್ರನ್ನ ರಾಜನ ಥರ ಟ್ರೀಟ್ ಮಾಡಿರ್ತೀವಿ. ಅವರು ಹಿಂಗೆ ಮತ್ತು ಇದು ಒಂದೇ ಸಲ ಅಲ್ಲ, ಆತಂದು ಉದ್ದಟತನಗಳು ತುಂಬ ಕಡೆ ಆಗಿದೆ. ಒಂದು ಸತಿ ಹಿಂಗೆ ಮಹಾರಾಷ್ಟ್ರದಲ್ಲೂ ಎಲ್ಲೋ ಒಂದು ಸೆಲ್ಫಿ ಕೇಳಿದ್ದಕ್ಕೆ ತುಂಬ ದೊಡ್ಡ ರಾದ್ಧಾಂತ ಮಾಡಿಬಿಟ್ಟಿದ್ದ. ಹಾಡು ಕೇಳಿದಾಗ ಇದು ಮಾಡ್ತಾರೆ. ಇವತ್ತು ಭಾಷೆ ವಿಚಾರಕ್ಕೆ ಅಂದಿರೋದು ತುಂಬಾ ನೋವು ಮಾಡಿ ನೋಟ್ ಮಾಡಿದೆ.
ಇದು ಮುಂಬೈ ಅಲ್ಲ, ಬೆಂಗಳೂರು. ಹಾಗಾಗಿ ಕನ್ನಡ ಸಾಂಗ್ ನಾವು ಡಿಮ್ಯಾಂಡ್ ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ.
ತಪ್ಪಿಲ್ಲ ಅಲ್ವಾ?
ಜೊತೆಗೆ ಅವರು ಪೇ ಮಾಡಿಸ್ಕೊಂಡಿರೋವಂಥದ್ದು, ಅಲ್ಲಿ ಪೇ ಮಾಡಿಕೊಂಡು ಬಂದಿರೋವಂಥದ್ದು, ಫ್ರೀಯಾಗಂತೂ ಅವ್ರೇನು ಬಂದಿಲ್ಲ.
ಹ್ಞೂ, ಹೌದು. ಹ್ಞೂ,
ಜೊತೆಗೆ ಇನ್ನೊಂದೇನಂದ್ರೆ ಅಲ್ಲಿದ್ದಂತಹ ಅಭಿಮಾನಿ ಒಬ್ಬ ಸ್ಟೂಡೆಂಟ್, ವಿದ್ಯಾರ್ಥಿ ಅಂತ ಹೇಳ್ಬೋದು, ವಿದ್ಯಾರ್ಥಿ ಪ್ರೀತಿಯಿಂದ ಕನ್ನಡ ಸಾಂಗ್ ಹಾಡಿ ಅಂತ ಕೇಳಿರೋದು, ಅದು ಹೇಗೆ ಅವ್ರು ಆಕ್ಷೇಪ ವ್ಯಕ್ತಪಡಿಸೋರು? ಜೊತೆಗೆ ಸಿಟ್ಟಿನಿಂದ ಮಾತಾಡುವಂತಹ ಅವಶ್ಯಕತೆ ಏನಿತ್ತು? ತಾಳ್ಮೆ ಕಳೆದುಕೊಂಡ್ರ? ಕೆಲವೊಂದು ಬಾರಿ ಸೆಲೆಬ್ರಿಟೀಸ್ ತಾಳ್ಮೆನ ಕಳೆದುಕೊಳ್ತಾರಾ ಅಂತ.
ಅಂದರೆ ತಾಳ್ಮೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅದ್ರ ಒಳಗಡೆ ನಾನು ಅನ್ನೋದು ಬಂದ್ಬಿಟ್ಟಿರುತ್ತೆ. ಒಂದಷ್ಟು ಕಡೆ ನಂಬರ್ ಒನ್ ಸಿಂಗರು ಅದು ಇದು ಅಂತ ಹೇಳ್ಬಿಟ್ಟಿರ್ತಾರೆ. ಏನೇ ಇರಲಿ, ನಿಮಗೆ ಕಿರೀಟ ತೊಟ್ಕೊಂಡಿದ್ದೀರಲ್ಲ ಸ್ವಾಮಿ, ಆಯ್ತು, ಅದನ್ನು ಜೋಪಾನ ಮಾಡ್ಕೊಳ್ಳಿ. ಆ ಕಿರೀಟದಲ್ಲಿ ಇನ್ನೊಬ್ರಿಗೆ ಒಡೆಯೋ ಅಂಥದ್ದೇನಿದೆ, ಇನ್ನೊಬ್ಬರ ಮನಸ್ಸಿಗೆ ಇನ್ನೊಬ್ಬರ ಭಾವನೆಗಳಿಗೆ ಧಕ್ಕೆ ತರೋವಂಥದ್ದೇನಿದೆ? ಭಾಷೆ ವಿಚಾರಕ್ಕೆ ಬಂದಾಗ ನಾವು ಕನ್ನಡಿಗರು ತುಂಬ ನಮ್ಮ ಕನ್ನಡನ ಇಷ್ಟು ಚೆನ್ನಾಗಿ ಅವರ ಸ್ಪಷ್ಟತೆ ಬಗ್ಗೆ ಎಷ್ಟು ವಿಚಾರಗಳು ಮಾತಾಡಿದ್ದೀವಿ, ಎಷ್ಟೋ ಜನ ಬರೆದಿದ್ದಾರೆ, ಹೇಯ್ ಒಬ್ಬ ಹಿಂದಿ ಗಾಯಕ ಕನ್ನಡದ ಉಚ್ಚಾರಣೆ ಎಷ್ಟು ಚೆನ್ನಾಗಿದೆ ಅಂತ. ಏಕಾಏಕಿ ಏನು ಬಂದು ಹಾಡಿರಲ್ಲ, ಅದ್ರ ಹಿಂದೆ ಟ್ರ್ಯಾಕ್ ಸಿಂಗರ್ ಇರ್ತಾರೆ, ಅವ್ರು ನಮ್ಮ ಕನ್ನಡದವರಾಗಿರ್ತಾರೆ, ಅವರು ತುಂಬ ಚೆನ್ನಾಗಿ ಹಾಡಿರ್ತಾರೆ. ನಾವು ಅವ್ರನ್ನ ಪಕ್ಕಕ್ಕೆ ಸರಿಸಿ ಇವ್ರನ್ನ ಕೂರಿಸ್ತೀವಿ. ಏನಕ್ಕೆ ಅಂದರೆ ದೇವ್ರ ಕಂಠ ಕೊಟ್ಟಿದ್ದಾನೆ ಅಂತ. ನೀವು ಆ ಕಂಠದಲ್ಲಿ ಬಂದು ಮಾತೇನು? ಇದೇ ಅನ್ನ ಕೊಟ್ಟಿರ್ತೀವಿ, ಇದೇ ಹಣ ಕೊಟ್ಟಿರ್ತೀವಿ, ಇವರು ಐಷಾರಾಮಿ ಬದುಕು ಬದುಕ್ತಿರ್ತಾರೆ. ಪುಷ್ಪಕ ವಿಮಾನದಲ್ಲೇ ಬರಬೇಕು, ಅಲ್ಲಿಂದ ರೆಡ್ ಕಾರ್ಪೆಟ್ ಕಾರ್ಗಳಲ್ಲೇ ಇಲ್ಲಿ ಬರಬೇಕು. ಅವರು ಸ್ಥಳಕ್ಕೆ ಬಂದಾಗ ಅವ್ರಿಗೆ ವೈಭವದ ಇದು ಹಿಂಗೆಲ್ಲ ಮಾಡಿದಾಗ್ಲೂ ಹಿಂಗೆ ಬಂದು ಅಂದಾಗ ತಿರ್ಗಾ ಕನ್ನಡಿಗರ ಮೇಲೆ ಆಪಾದನೆ, ನೀವು ಎಲ್ಲೋದ್ರೂ ಹಂಗಂತೀರ ಅಂತ. ಹೌದು, ನಾವು ಅಂತೀವಿ, ನಾವು ಕನ್ನಡಿಗರು, ನಮ್ಮ ಒಳಗಡೆಯಿಂದ ಕನ್ನಡ ಅಂತ ಬರುತ್ತೆ. ನಿನಗೆ ಇಷ್ಟ ಇದ್ದರೆ ಆಡಪ್ಪ, ಮತ್ತು ಇಲ್ಲ ಅಂದರೆ ನಿಮ್ಮದು ಫಸ್ಟೇ ಒಂದು ಇದ್ರ ಬರುತ್ತಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್, ಅದರಲ್ಲಿ ಬರಬೇಕು. ಮತ್ತು ನೀವು ಹೇಳ್ದಂಗೆ ಅದು ಖಾಸಗಿ ಕಾರ್ಯಕ್ರಮ, ಯಾವುದೂ ಉಚಿತ ಅಲ್ಲ. ಅಲ್ಲಿ ಬಂದಾಗ ಹೌದು ಸಭಿಕರು ಇರ್ತಾರೆ, ಅವರು ಅಹವಾಲು ಇರುತ್ತೆ, ನಮಗೆ ಈ ಹಾಡು ಬೇಕು ಅಂತ. ಅದು ಅದು ಪುಣ್ಯದ ಕೆಲಸ ಅದು. ಮತ್ತು ಕಿವಿಗಳಿಗೆ ನೀವು ತಣಿಸ್ತೀರಾ ಅಂತ ನಾವು ಕೇಳೋದು. ನೀವು ಆ ಕಿವಿಗಳಿಗೆ ಏನು ಇದ್ರಿ ಇವತ್ತು?
ಹ್ಞೂ ವಿಷದ ವಸ್ತುನೂ ಉಯ್ದ್ರಿ, ಅದು ಬೇಜಾರಾಯಿತು.
ಕನ್ನಡ ಸಿನಿಮಾಗಳು ಇನ್ನೂರು ಕೋಟಿಗೂ ಹೆಚ್ಚು ಬಜೆಟ್ ಹಾಕಿ ಇವತ್ತು ಸಿನಿಮಾಗಳನ್ನು ಮಾಡ್ತಿದ್ದಾರೆ. ಕೇವಲ ಕನ್ನಡದಲ್ಲಿ ಮಾತ್ರ ಅಲ್ಲ, ಬಾಲಿವುಡ್ಡಲ್ಲಿ ಸಹ ನಿರ್ಮಾಣ ಮಾಡುವಂತಹ ಕೆಲಸಕ್ಕೆ ಸಹ ಕೈ ಹಾಕಿರುವಂಥದ್ದು. ಪ್ಯಾನ್ ಇಂಡಿಯಾ ಕಾನ್ಸೆಪ್ಟ್ ಬಂದಾದ್ಮೇಲೆ ಮಲಯಾಳಂ ಇರ್ಬೋದು, ತೆಲುಗು, ತಮಿಳು ಎಲ್ಲರೂ ಬಂದು ಬೆಂಗಳೂರಲ್ಲಿ ಪ್ರಮೋಷನ್ಗಳನ್ನು ಮಾಡ್ಕೋತಾರೆ. ಆ ಸಂದರ್ಭದಲ್ಲಿ ಕನ್ನಡ ಸಹ ಮಾತಾಡುವಂತಹ ಸ್ಟಾರ್ಸ್ ತುಂಬ ಗೌರವಾನ್ವಿತವಾಗಿ ಮಾತಾಡುವಂಥವ್ರು ಸಹ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ಅವ್ರಿಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಟ್ಟರು ಕನ್ನಡ ಮಾತಾಡಿ ಸರ್ ಅಂತ ಕೇಳ್ಕೋಬೇಕಾ?
ಅಲ್ಲ, ಈಗ ತಪ್ಪುಗಳಾಗತ್ತೆ, ಇಲ್ಲ ಅಂತಲ್ಲ. ಆ ಹುಡುಗ ಏನು ಸ್ವಲ್ಪ ಜೋರಾಗಿ ಕೇಳಿರ್ಬೋದು. ಮತ್ತು ಕೇಳ್ದ ಅಂದರೆ ಅಷ್ಟು ಸಾವಿರಾರು ಜನ ಇರ್ತಾರೆ, ಅದ್ರ ಮಧ್ಯೆ ನಿನಗೆ ಆ ಹುಡುಗನ ವಾಯ್ಸ್ ಮಾತ್ರ ನಿನ್ನ ಕಿವಿಗೆ ಬಂದು ರಾಚ್ಬಿಡ್ತಾ? ಹಾಂ, ನೀನು ಪರ್ಟಿಕ್ಯುಲರ್ ಆಗಿ ನಿನಗೆ ಅಂದರೆ ನಿನಗೆ ಕಿವಿ ಕನ್ನಡ ಅಂತ ಹೇಳಿದ್ದು ನಿನಗೆ ಮೈ ಉರಿದೋಯ್ತು ಅಂದರೆ, ನಿನ್ನ ಹಾಡುಗಳನ್ನ ನಾವು ಇಷ್ಟು ವರ್ಷ ಇಷ್ಟು ಸತಿ ಪದೇ ಪದೇ ಕೇಳಿದ್ದು, ಮತ್ತು ನೀನು ಏಕಾಏಕಿ ಸೋನು ನಿಗಮ್ ಆಗಲಿಲ್ಲ ಸ್ವಾಮಿ. ನಿನಗೆ ಮ್ಯೂಸಿಕ್ ಡೈರೆಕ್ಟ್ರುಗಳು, ಸಾಹಿತಿಗಳು, ಎಷ್ಟೋ ಜನ ಸಂಗೀತಗಾರರು, ತಂತ್ರಜ್ಞರು ನಿನಗೋಸ್ಕರ ದುಡಿದಿರ್ತಾರೆ. ನಿನ್ನನ್ನು ಏಕಾಏಕಿ ನೀನು ದೊಡ್ಡ ಯುವರಾಜ ಏನಲ್ಲ, ನಿನ್ನನ್ನು ಏಕಾದಮ್ ಏಕ್ದಮ್ ಕರ್ಕೊಬಂದು ಸಿಂಹಾಸನದಲ್ಲಿ ಕೂರಿಸ್ಬಿಟ್ರು ಅನ್ನೋದಕ್ಕೆ ಒಂದು ಟೀಮ್ ವರ್ಕ್ ನಿನ್ನ ಹಿಂದೆ ಕೆಲಸ ಮಾಡಿರುತ್ತೆ. ಮತ್ತು ಅದೆಲ್ಲ ಬಿಟ್ಟರೂ ನಮ್ಮ ನೆಲದಲ್ಲಿ ಅದು ಅದು ಏನೇ ಹಿಂದೆ ಏನಾದರೂ ಆಗಿರಲಿ ಅದೆಲ್ಲ ಬೇಡ. ಈಗ ಒಂದು ಭಾಷೆ ಅಂತ ಬಂದಾಗ ನೀನು ಅದು ಗೌರವಿಸ್ಬೇಕಾಗಿರೋದು ನಿನ್ನ ಧರ್ಮ. ಮತ್ತು ಇದೇ ನಾನು ಏನಕ್ಕೆ ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಬರೆದಿದ್ದಿದ್ದು ಅಂದರೆ, ನಾನು ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರ ವಿಚಾರ ಎತ್ಕೊಂಡು ಅವ್ರ ಬಾಯಲ್ಲಿ ಬಂದ ಮಾತೇನು ಅಂದರೆ, ಕನ್ನಡಿಗರು ತೋರೋ ಪ್ರೀತಿ, ಕನ್ನಡಿಗರ ಗೌರವ ಅವ್ರಿಗೆ ನಾನು ಮುಂದೆ ಮುಂದಿನ ಜನ್ಮ ಅಂತ ಇದ್ದರೆ ಇದೇ ನಾಡಿನಲ್ಲಿ ಹುಟ್ತೀನಿ, ನಾನು ಕನ್ನಡಿಗನಾಗಿ ಹುಟ್ಟಬೇಕು ಅಂತ ಹೇಳಿದಂಥವ್ರು. ಎಂಥ ಲೆಜೆಂಡು, ಎಂಥ ಮಾತು ಹೇಳಿದ್ದಾರೆ. ಅಂಥವರು ನಿನಗೆ ಗುರುಗಳು, ನೀನು ಅವ್ರ ಶಿಷ್ಯ, ನೀನೇನು ಗುರು ಅಲ್ಲ. ಆದರೆ ನೀನು ಮಾತಾಡಿದ ಮಾತು ತುಂಬ ನೋವು ಉಂಟು ಮಾಡ್ತು.
ಈ ಹಿಂದೆ ಸಹ ಐದು ವರ್ಷಗಳ ಹಿಂದೆ ಶ್ರೇಯಾ ಘೋಷಾಲ್ ಅವರು ಕೂಡ ಒಂದು ಮಾತು ಹೇಳಿದ್ರು, ನಾನು ಇನ್ಮೇಲೆ ಕನ್ನಡ ಹಾಡುಗಳನ್ನ ಹಾಡೋದಿಲ್ಲ ಅಂತ. ಆದರೆ ವಿಷ್ಣುಪ್ರಿಯ ಅಂತ ಸಿನಿಮಾ ಬಂದಾದ್ಮೇಲೆ ಅವ್ರು ಕಮ್ ಬ್ಯಾಕ್ ಮಾಡಿದ್ರು ಫೈವ್ ಇಯರ್ಸ್ ಆದಮೇಲೆ. ಯಾಕೆ ನಮ್ಮ ಕನ್ನಡ ನೆಲದಲ್ಲಿ ಇಲ್ವಾ ಸಿಂಗರ್ಸ್ ಅಂತ? ಸರಿಗಮಪ ಅಂತ ಶೋಗಳು ಮಾಡ್ತೀವಿ, ಎಂತೆಂಥ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ, ಪ್ರತಿಭಾನ್ವಿತ ಎಲ್ಲರೂ ಬರ್ತಾ ಇದ್ದಾರೆ ಸಿಂಗರ್ಸ್, ಅವ್ರಿಗೆ ಅವಕಾಶ ಕೊಡಬಹುದಲ್ವಾ? ಅವ್ರ ಕಂಠ ಕೂಡ ಚೆನ್ನಾಗಿದೆ ಅಲ್ವಾ?
ಅಲ್ಲ, ಈಗ ಹಿಂಗೆಲ್ಲ ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟು ಸೈಡ್ಗೆ ಹೋಗ್ತಾರೆ. ಮತ್ತು ಹೊಸಬ್ರು, ಮತ್ತು ಇನ್ನೊಬ್ರು ಕೊಡಬೇಕು ಅಂತಲ್ಲ, ಒಬ್ಬರು ಹೊಸಬ್ರಿಗೆ ಚಾನ್ಸು, ಇವ್ರುಗಳೇ ಇನ್ನೊಂದಷ್ಟು ಜನನ ಹುಟ್ಟಾಕ್ಬೇಕು. ಇವತ್ತು ಮೊನ್ನೆ ಒಬ್ಬ ತರ್ಟಿ ಟ್ವೆಂಟಿ ಟ್ವೆಂಟಿನೂ ಅಲ್ಲ, ಅದೆಷ್ಟು ಫೋರ್ಟೀನ್ ಇಯರ್ಸ್ ಒಬ್ಬ ಕ್ರಿಕೆಟ್ ಪ್ಲೇಯರ್ ಬಂದರು. ಅವ್ರನ್ನ ಯಾರು ಬಿಟ್ಟಿದ್ದು? ರಾಹುಲ್ ದ್ರಾವಿಡ್ ಅವ್ರು ಬಿಟ್ಟಿದ್ದು. ತನಗೆ ಎರಡು ಮಕ್ಕಳಿದ್ರೂ ಅವರು ಕ್ರಿಕೆಟ್ ಆಡ್ತಾಯಿದ್ರು, ರಾಹುಲ್ ದ್ರಾವಿಡ್ ಕನ್ನಡದವರು, ಅವ್ರು ಇನ್ನೊಂದು ಹುಡುಗನ್ನ ಫೀಲ್ಡಿಗೆ ಬಿಡ್ತಾರೆ. ಸೊ ಅದೇ ಥರ ಈ ಅಪ್ಪ ಯಾರನ್ನ ಬೆಳೆಸಿದ್ದಾರೆ? ಸೋನು ನಿಗಮ್ ಅವರು. ನಾವು ಕುತ್ಕೊಂಡು ಇಲ್ಲಿ ಆ ಯಪ್ಪನ ಬಗ್ಗೆ ಮಾತಾಡೋ ಅಂಥದ್ದು ಏನಿಲ್ಲ, ಆ ಯಪ್ಪನ ತೆಗಳೋ ಅಂಥದ್ದು ಏನಿಲ್ಲ.
ನವೆ ಕೆರೆದಿದ್ದು ಅವರು, ಈಗ ಗಾಯ ಮಾಡ್ಕೋತಾವ್ರೆ. ಬೇಕಿರಲಿಲ್ಲ. ಒಂದು ಒಳ್ಳೆಯ ಉನ್ನತವಾದ ಸ್ಥಾನ, ಗೌರವ ಎಲ್ಲ ಸಿಕ್ಕಿದಾಗ ಅಲ್ಲಿ ಇನ್ನೇನು ನಮ್ಮನ್ನೇನು ಶಾಲು ಹೊದಿಸಿ ಸನ್ಮಾನ ಮಾಡು ಅಂತ ಕೇಳ್ತಿರ್ಲಿಲ್ಲ. ನೀನು ಬರ್ತೀಯ, ನೀನು ನಮ್ಮ ನೆಲದಲ್ಲಿದೆಯಾ, ನಮ್ಮ ಹಾಡು ಹಾಡ್ತೀಯ, ದುಡ್ಡು ಇಸ್ಕೋತೀಯ, ಹೋಗ್ತೀಯ. ಇಲ್ಲಿ ತೆಗಳೋ ಅಂಥದ್ದೇನಿದೆ. ಮತ್ತು ಆ ಒಂದು ಕಪ್ಪು ಘಟನೆ ಆಗಿದೆಯಲ್ಲ, ಅದು ತುಂಬ ಮಾರಕ ದೇಶಕ್ಕೆ. ಅದ್ರ ಬಗ್ಗೆ ಚರ್ಚೆಗಳಾಗ್ತಾ ಇದೆ, ಎಲ್ಲ ವಿಚಾರದಲ್ಲೂ ಚರ್ಚೆಗಳಾಗ್ತಾ ಇದೆ. ಪ್ರಧಾನಿಯವರು ಕೂಡ ತಲೆ ಬಗ್ಗಿಸ್ಕೊಳೋವಂಥ ವಿಚಾರ, ಅವರು ಕೂಡ ಡಲ್ ಆಗಿದ್ದಾರೆ. ಆಮೇಲೆ ಕಾಶ್ಮೀರ್ ಮುಖ್ಯಮಂತ್ರಿ ಅಲ್ಲೇ ಒಂದು ಸರ್ಕಾರ ಕೂಡ ತಲೆ ಬಗ್ಗಿಸ್ಕೊಂಡಿದೆ. ಇಂಥ ಒಂದು ದೊಡ್ಡ ಘಟನೆನ ನೀನೊಂದು ವೇದಿಕೆಯಲ್ಲಿ ಒಬ್ಬ ಕನ್ನಡದ ಹುಡುಗ ಹಾಡು ಕೇಳ್ದ ಅಂತ ಅದನ್ನು ಇದಕ್ಕೆ ಕಂಪೇರ್ ಮಾಡಿದ್ದು ನಿನ್ಗೆ ನಿನ್ಗೇನು ಇದಿದೆ ಅಂತ. ನೀನು ಮಾಡಬೇಕಾಗಿದ್ದೇನು? ನೀನು ಅಲ್ಲೊಂದು ಸಂತಾಪ ಸೂಚಿಸಬೇಕಾಗಿತ್ತು ಆ ಸಂಗೀತ ಕಾರ್ಯಕ್ರಮಕ್ಕೆ ಮುಂಚೆ. ಅದು ಯಾರು ಜೀವ ಕಳ್ಕೊಂಡಿದ್ದಾರೆ ಆ ಮನೆಗಳಿಗೆ ಸ್ಪಂದಿಸಬೇಕಾಗಿತ್ತು. ಮತ್ತು ಇವ್ರು ಏನೇ ಕೇಳಿದ್ರೂ ಅವ್ರಿಗೊಂದು ಹೇಳುವಂಥ ವಿಧಾನ ಇತ್ತು. ಅವನಿಗೆ ಆ ಯಪ್ಪ ಹೇಳಕ್ಕೆ ಹೋಗಿದ್ದಿದ್ದೇನು, ಭಾಷೆ ಭಾಷೆ ಅಂತ, ಜಾತಿ ಜಾತಿ ಅಂತ ನೀವು ನೀವು ಡಿವೈಡ್ ಮಾಡಿದ್ರೆ ಒಂದು ಧರ್ಮವಾಗಿ ನಾವು ಇನ್ನೊಂದು ಧರ್ಮನ ನಾವು ಸೋಲ್ಸೋಕ್ಕಾಗಲ್ಲ ಅನ್ನೋತ್ತಾನೆ. ಆ ಧರ್ಮ ಏನು, ಭಯೋತ್ಪಾದಕರದ್ದು ಒಂದು ಧರ್ಮ ಇರುತ್ತಲ್ಲ, ಅದನ್ನು ಸೋಲ್ಸೋಕ್ಕಾಗಲ್ಲ ಅಂತ ನೀನು ಹೋಗಿ ಹೇಳಕ್ಕೆ ಹೋಗಿದ್ದು. ಅದನ್ನು ಒಂದು ಸಂಯಮ ಇತ್ತಲ್ಲ, ಇವ್ರು ಕೇಳಿದ್ದ ಹಾಡನ್ನ ಹಾಡ್ಬಿಟ್ಟು ಹಿಂಗೆ ಹಿಂಗಪ್ಪ ಒಂದು ಎರಡು ನಿಮಿಷದಲ್ಲಿ ಹೇಳಿದೆ. ಅಲ್ಲಿ ತಿರ್ಗಾ ನಾನು ಕನ್ನಡದಲ್ಲಿ ಅತಿ ಹೆಚ್ಚು ಹಾಡುಗಳನ್ನ ಹಾಡಿದ್ದೀನಿ, ನನಗೆ ತುಂಬ ಪ್ರೀತಿ ಕೊಡ್ತೀರಾ, ಒಂದು ತಪ್ಪು ಮಾಡಿಬಿಟ್ಮೇಲೆ ಅದನ್ನು ಸಮಜಾಯಿಷಿ ಮಾಡೋದು. ಈಗ ನಾನು ಒಂದು ಕಾಫಿ ಕಪ್ಪನ್ನ ಚೆಲ್ಬಿಡ್ತೀನಿ, ನಮ್ಮಮ್ಮ ಬರೋದ್ರೊಳಗಡೆ ನಾನು ಒರೆಸಿದ್ರೆ ಒರೆಸಿದ್ನಲ್ಲ, ನೀನು ಚೆಲ್ಲಿದ್ದೇಕೆ ಅಂತ ಯಾರು ಕೇಳ್ತಾ ಇಲ್ವಲ್ಲ, ಒರೆಸಿದ್ನಲ್ಲ ಅಂದರೆ ಅದಷ್ಟೆ.
ಇಡೀ ಭಾರತ ಆ ಒಂದು ಶೋಕದಲ್ಲೇ ಇನ್ನೂ ಆವರಿಸ್ಕೊಂಡಿದೆ, ಆ ಬಿಸಿ ಇನ್ನೂ ಆರಿಲ್ಲ.
ಹಾಂ,
ಅಂಥ ಘಟನೆ ಇಂದಿಗೂ ಸಹ ಮರೆಯೋಕ್ಕಾಗೋದಿಲ್ಲ, ಮುಂದೆನೂ ಮರೆಯೋಕ್ಕಾಗೋದಿಲ್ಲ. ಅಂತ ಅಮಾಯಕ ಜನರನ್ನ ನಾವು ಸದ್ಯಕ್ಕೆ ಕಳೆದುಕೊಂಡಿರುವಂಥದ್ದು. ಆ ಸಂದರ್ಭನ ತಗೊಂಡು ಬರೀ ಕನ್ನಡ ಅನ್ನುವಂಥ ಒಂದು ವರ್ಡ್ಗೆ ಯೂಸ್ ಮಾಡಿರುವಂಥದ್ದು, ಎಲ್ಲೋ ಕನ್ನಡಿಗರು ಭಯೋತ್ಪಾದಕರ ಅನ್ನುವಂಥ ಪ್ರಶ್ನೆ ಕೂಡ ಈಗ ಬಂದಿರುವಂಥದ್ದು. ನೆಟ್ಟಿಗರು ಇರಬಹುದು, ಜೊತೆಗೆ ಕರವೇ ರಾಜ್ಯಾಧ್ಯಕ್ಷ ನಾರಾಯಣ್ ಗೌಡರು ಕೂಡ ಹೇಳಿದ್ದಾರೆ, ಏನ್ ಕನ್ನಡಿಗರೇನು ಭಯೋತ್ಪಾದಕರ ನಿಮ್ಮ ಪ್ರಕಾರ ಅಂತ.
ಹೌದಲ್ವ? ಏಕೆಂದರೆ ಅದನ್ನು ಪದೇ ಪದೇ ಯಾರಾದರೂ ಕಳಿಸ್ತಿರ್ತಾರೆ, ನೋಡ್ತಿರ್ತೀವಿ. ಕನ್ನಡ ಕನ್ನಡ ಅದನ್ನು ಎಷ್ಟು ಅಸಡ್ಡೆಯಿಂದ ಹೇಳಿದಾನಾತ ಅಂದರೆ, ಹಂಗೆ ಅಂದ್ಬಿಟ್ಟು ಪೆಹಲ್ಗಾಮ್ನಲ್ಲಿ ನಡೀತಲ್ಲ ಘಟನೆ, ಇದಕ್ಕೆ ಆಗಿದ್ದು ಅಂದರೆ ಏನು ಹೇಳಕ್ಕೆ ಹೋಗ್ತಿದ್ಯಾ ನೀನು ಅಂತ. ಹ್ಞೂ ನಮ್ಗೆ ಅದು ಆ ಘಟನೆ ನೆನೆಸ್ಕೊಳಕ್ಕೂ ಬೇಜಾರಾಗುತ್ತೆ. ಅವ್ರು ಏನಕ್ಕೂ ಒಂದು ಪ್ರವಾಸೋದ್ಯ ಪ್ರವಾಸೋದ್ಯಮಕ್ಕೆ ಹೋಗಿರೋದು, ಒಂದು ಒಳ್ಳೆ ನಿಸರ್ಗನ, ಅದು ಜಗತ್ತಿನ ಸ್ವರ್ಗ ಅಂತೀವಿ ಅದನ್ನು, ಗೌರಿಶಂಕರ್ ತಪ್ಪಲ್ನ. ಅಲ್ಲಿ ಹೋದಾಗ ಒಂದು ಗುಂಡೇಟಿನಿಂದ ಒಂದಷ್ಟು ಜನಗಳು ಸಾಯ್ತಾರೆ. ಅದು ತುಂಬ ಚರ್ಚೆಗಳಾಗ್ತಾ ಇದೆ. ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯದ ಬಗ್ಗೆ ಮಾತಾಡ್ತಾವ್ರೆ, ಅದೇ ರಾಜ್ಯ ಸರ್ಕಾರದ ಭದ್ರತಾ ವೈಫಲ್ಯದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅದರ ಬಗ್ಗೆ ತನಿಖೆಗಳಾಗ್ತಾ ಇದೆ.
ಒಂದು ಕಂಗಾಲು ಮಾಡಿದೆ, ಯುದ್ಧದ ಭೀತಿನ ಆವರಿಸ್ತಾ ಇದೆ. ಅಂಥ ಒಂದು ಕಹಿ ಘಟನೆನ ಇಟ್ಕೊಂಡು ನೀನು ಮನರಂಜನೆ ಕೊಡೋಕೆ ಬಂದಿದ್ಯಾ, ನಿನ್ನ ಕೈಯಲ್ಲಾದರೂ ಕೊಡು, ಇಲ್ಲ ಹೊರಡು. ಅದನ್ನು ಬಿಟ್ಬಿಟ್ಟು ಕನ್ನಡದ ಭಾಷೆ ಜೊತೆ, ಕನ್ನಡಿಗರ ಜೊತೆ, ಅದು ಇಲ್ಲಿ ಬೆಂಗಳೂರಲ್ಲಿ ನಡೀತಿದೆ ಕಾರ್ಯಕ್ರಮ, ಇಲ್ಲಿ ಕನ್ನಡಿಗರು ಇರ್ತಾರೆ, ಅವರು ಕನ್ನಡ ಹಾಡು ಕೇಳಲ್ವಾ? ಇದನ್ನು ಕೇಳಿದ್ದಕ್ಕೆ ನೀನು ಅದನ್ನು ಇದಕ್ಕೆ ಮಿಕ್ಸ್ ಮಾಡಿ ಇದು ಕ ಇವಾಗಾದರೂ ಬೆಂಕಿ ಹಚ್ತಾ ಇದ್ದಾರೆ, ಆವಾಗೆಲ್ಲ ಕಲ್ಲು ಕಲ್ಲಲ್ಲಿ ಹೊಡೆದು ಬೆಂಕಿ ಹಚ್ಚೋರಲ್ಲ, ಆ ಕಾರ್ಯವನ್ನು <laughs> ಮಾಡೋ ಥರ ಇದೆ ಇದು.
ಆದರೆ ಕನ್ನಡದವರು ವಿಶಾಲ ಹೃದಯದವರು ಅಂತ ಹೇಳಿ ಹೇಳಿ ತುಂಬ ಲಿಬರ್ಟಿ ಕೊಡ್ತಿದ್ದೀವಿ ಅನ್ಸುತ್ತೆ ಪರಭಾಷೆ ಇಲ್ಲಿ ಬಂದವ್ರಿಗೆ. ಯಾಕಂದರೆ ಬೆಂಗಳೂರಲ್ಲಿ ಅಷ್ಟು ಕನ್ನಡಿಗರ ಮುಂದೆ ಕನ್ನಡ ಬಗ್ಗೆ ಅಷ್ಟು ಹೀನಾಯವಾಗಿ ಮಾತಾಡಿ ಹೋಗಿರೋವಂಥದ್ದು ಯಾರು ಕೂಡ ಅಲ್ಲಿರೋರು ಒಬ್ಬರು ಪ್ರಶ್ನೆ ಮಾಡಲಿಲ್ಲ.
ಮಾಡಬೇಕಿತ್ತು. ಖಾಸಗಿ ಕಾರ್ಯಕ್ರಮ ಆಗಿರೋದ್ರಿಂದ ಮತ್ತು ಇವ್ರುಗಳು ಇಷ್ಟೇ ಒತ್ತಿರ್ತೀನಿ, ಅದು ಏನೇನೋ ಇರುತ್ತೆ. ಮತ್ತು ಇವ್ರು ಯಾರೂ ಡೈರೆಕ್ಟಾಗಿ ಫೋನ್ಗೆ ಸಿಗಲ್ಲ, ಒಂದು ಏಜೆನ್ಸಿ ಥರ ಇರುತ್ತೆ, ಇನ್ನೊಬ್ಬ ಯಾರೋ ಮ್ಯಾನೇಜರ್ ಮಾತಾಡ್ತಿರ್ತಾನೆ, ಇವ್ರದ್ದೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ. ಮೋಸ್ಟ್ಲಿ ಅದೆಲ್ಲ ಭಯ. ಮತ್ತು ಏನು ಹಾಡು ಕೇಳಿದ್ರು ಇವ್ರು ಏನೋ ಮಾತಾಡಿದ್ರು ಅಂತ, ಆದರೆ ಏನೋ ಮಾತಾಡಿದ್ರು ಅನ್ನೋದಲ್ಲ, ಇದೇ ಮಾತಾಡಿದ್ದಾರೆ. ಕ್ಷಮಾಪಣೆ ಕೇಳಲೇಬೇಕು. ಮತ್ತು ನಮ್ಮ ಸಂಗೀತ ನಿರ್ದೇಶಕರುಗಳು, ಇವ್ರನ್ನ ಬೆಳೆಸ್ದಂಥ ಇವ್ರುಗಳು, ಇವರೆಲ್ಲರೂ ಮಾತಾಡಬೇಕು. ಮಾತಾಡಿ ನೀವು ಹೇಳ್ದಂಗೆ ಹೊಸ ಹೊಸ ಅಲೆಗಳು ಬರಬೇಕು. ಸಂಗೀತದಲ್ಲಿ ಎಷ್ಟು ಅಲೆಗಳಿದೆಯೋ ಹೊಸ ಇವ್ರು ಬರ್ತಾ ಇದ್ದಾರೆ. ಈಗ ನಾನೇ ಒಂದು ಚಿತ್ರದ ಇನ್ನೋಸೆಂಟ್ ಅಂತ ಒಂದು ಸಿನಿಮಾ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ವಿಶ್ವಾಸ್ತಾರು ಆ ಚಿತ್ರದ ನಾಯಕ ಮತ್ತು ಅವರೇ ಮ್ಯೂಸಿಕ್ ಡೈರೆಕ್ಟ್ರು, ಹೊಸಬ್ರು ಬರ್ತಿದ್ದಾರೆ. ತುಂಬ ಜನ ಹೊಸಬ್ರಿಗೆ ನಾವು ಇದು ಕೊಡಬೇಕು. ಇನ್ನೂ ಸೋನು ನಿಗಮ್ ಸಾರು ಮತ್ತೊಬ್ಬರು ಅಂದ್ಕೊಂಡಿದ್ರೆ ಹೊಸ ಪ್ರತಿಭೆಗಳು ಎಲ್ಲಿ ಬರ್ತವೆ? ಹಾಂ,
ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಸುದ್ದಿ ಚರ್ಚೆ ಆಗಿರೋವಂಥದ್ದು ಕೇವಲ ಕರ್ನಾ ಕರ್ನಾಟಕ ಮಾತ್ರ ಅಲ್ಲ, ಈ ಸುದ್ದಿ ಅವ್ರ ಕಿವಿಗೂ ತಲುಪಿರುತ್ತೆ.
ಹೌದು. ಹ್ಞೂ
ಇದಾದ್ಮೇಲೆನೂ ಅವ್ರು ಒಂದು ಕ್ಷಮೆ ಕೋರೋಕ್ಕಾಗೋದಿಲ್ವಾ ಅಂತ.
ಅಲ್ಲ, ಕೋರ್ಬೇಕು, ಅದು ಆತ್ಮಸಾಕ್ಷಿ ಇದ್ದರೆ ಕೋರ್ತಾರೆ. ಎಲ್ಲ ಅದೇ ಉದ್ದಟತನ, ನಾನು ಅನ್ನೋದಿದ್ದರೆ ಇಲ್ಲಿ ಯಾರು ನಾನು ಅನ್ನೋನು ಯಾವನೂ ಇಲ್ಲ. ಇವತ್ತು ನೀನು, ನಾಳೆ ಇನ್ನೊಬ್ಬರು ಅಲ್ವಾ? ನೀನು ಏನು ನಾವು ಕೇಳಿದ್ದೇನು ಗೌರವ ಅಷ್ಟೇ. ನೀನು ಕೊಡದೇ ಇದ್ರೂ ಚಿಂತೆ ಇಲ್ಲಪ್ಪ, ನಿನ್ನ ಗೌರವನ ಕಾಪಾಡ್ಕೊ. ನೀನು ಅದನ್ನು ಬಿಟ್ಕೊಂಡು ಹೋಗ್ತೀಯಾ ಅಂದರೆ. ಮತ್ತು ತುಂಬ ಕಡೆ ಈ ಥರದ್ದೊಂದು ಇದು ಮಾಡಿದ್ದಾರೆ, ನಾಲ್ಗೆ ಹರಿಬಿಟ್ಟಿರೋದು ತುಂಬ ಕಡೆ ಇದೆ ಅವ್ರದ್ದು. ಅದೇ ಹೇಳ್ತೀವಲ್ಲ, ಈ ಆ ಒಂದು ಇದನ್ನು ಕಟ್ಕೊಂಬಂದಿರ್ತಾರೆ ಸಾಮ್ರಾಜ್ಯನ, ಯಾವುದೋ ಒಂದು ಸಣ್ಣ ಇದರಲ್ಲಿ ಹಿಂಗೆ ಮಾಡಿ ಇವಾಗ ಎಲ್ಲ ಗುಂಪುಗಳು ಮಾಡಿಕೊಂಡು, ಓ ನೀವು ಎಲ್ಲೋದ್ರೂ ಕನ್ನಡ ಕನ್ನಡ ಅಂತೀರಾ ಅಂದರೆ, ಮೊನ್ನೆ ಒಂದು ಘಟನೆ ಆಯಿತು, ಒಬ್ಬ ಹಾದಿ ಬೀದಿಲಿ ಹೊಡಿತಾ ಇದ್ದಾನೆ ಒಬ್ಬ ಕನ್ನಡದ ಹುಡುಗನಿಗೆ. ಅದು ಆಮೇಲೆ ಗೊತ್ತಾಗುತ್ತೆ. ಫಸ್ಟು ಇವರು ಹೋಗ್ಬಿಟ್ಟು ಒಂದು ವಿಡಿಯೋ ಮಾಡಿಬಿಡ್ತಾರೆ, ಕನ್ನಡದವರು ಕನ್ನಡ ಮಾತಾಡಲಿಲ್ಲ ಅಂತ ನಮ್ಮನ್ನು ನೋಡಿದ್ರು ಅಂತ. ಆಮೇಲೆ ಅಸಲಿ ವಿಡಿಯೋ ಓಪನ್ ಆಗುತ್ತೆ, ಈತನೇ ಹೊಡೆದಿರೋದು ಅವ್ರಿಗೆ.
ಇಲ್ಲಿ ಎಲ್ಲ ಕಡೆ ಇದು ಮಾಡ್ತಾರೆ. ಇವಾಗ ನಾವು ಮಹಾರಾಷ್ಟ್ರಗೆ ಹೋಗ್ಬಿಟ್ಟು ಇಷ್ಟು ಸ್ಟ್ರಾಂಗಾಗಿ ಮಾತಾಡಲಿ, ಯಾವುದೇ ಕಾರಣಕ್ಕೂ ಇಲ್ಲ. ಪಂಜಾಬ್ಗೆ ಹೋಗಿ ಮಾತಾಡಲಿ, ಇನ್ನು ಮಹಾರಾಷ್ಟ್ರದಲ್ಲಾದರೂ ಮಾತಾಡ್ಬೋದಾ ಅನ್ನೋ ಯೋಚನೆ ಇರುತ್ತೆ. ಪಂಜಾಬಲ್ಲಿ ಮಾತಾಡೋಂಗೆ ಇಲ್ಲ, ಕೇರಳದಲ್ಲಿ ಆಗಲ್ಲ, ತಮಿಳ್ನಾಡಲ್ಲಿ ಆಗಲ್ಲ, ಇಲ್ಲಿ ಮಾತ್ರ ಯಾಕೆ? ಈಗ ಈ ಘಟನೆನೇ ತಗೊಳ್ಳೋಣ, ಯಾರಾದರೂ ಏನಾದರೂ ಅಂದ್ವಾ, ಏನಾದರೂ ಆಯಿತಾ? ನೀಟಾಗಿತ್ತು. ನೀನು ದುಡ್ಡು ಇಸ್ಕೊಂಡಿದ್ಯಾ ಗುರು, ನೀನು ಬರ್ತಾ ಇದೆಯಾ, ನೀನು ಹಾಡು ಹೇಳ್ತೀಯ, ನೀನೇ ತೀಟೆ ಮಾಡಿಬಿಟ್ಟು ಈಗ ಕನ್ನಡದವ್ರ ಮೇಲೆ ಹೇಳೋದು, ಕನ್ನಡ ಕನ್ನಡ ಅಂತ ಕರಿತೀವಿ ನಾವು, ಕಿರಿಚ್ತೀವಿ. ಹೌದು, ನಮ್ಮ ಕವಿಗಳು ಹೇಳಿದಾರಲ್ಲ, ನನ್ನ ನಾಲಿಗೆ ಕಟ್ಟು ಮಾಡಿದ್ರು ನಾನು ಕನ್ನಡದ ಹಾಡೇ ಹೇಳೋದು ಅಂತ. ಆ ಥರದ್ದು ಇದ್ದಿದ್ದಾರೆ, ಕನ್ನಡದ ಹೋರಾಟಗಳಿಗೋಸ್ಕರ ಜೀವ ತೆತ್ತಿದ್ದಾರೆ. ಇಲ್ಲಿನ ಇದು ಏನು ಗೊತ್ತು ಇವ್ರುಗಳಿಗೆ? ಬಂದ್ಬಿಟ್ಟು ಏನೋ ಒಂದು ಅಂದ್ಬಿಟ್ಟು ಈಗೆಲ್ಲ ಕಡೆ ಗುಂಪು ಘರ್ಷಣೆ ಮಾಡಿಸ್ಬಿಡೋದು, ಅದು ಅಸಹ್ಯ.
ಈಗ ಕನ್ನಡ ಚಿತ್ರಕ್ಕೆ ನೀವು ಕೂಡ ಪಾರ್ಟ್ ಆಗಿರುವಂಥದ್ದು, ಒಂದಷ್ಟು ಕೊಡುಗೆಗಳನ್ನ ಕೊಡ್ತಿದ್ದೀರಾ. ಈಗಲೂ ಬಿಸಿ ಮುಟ್ಟಿಸ್ಬೇಕಂದ್ರೆ ಏನ್ ಮಾಡಬೇಕು?
ಹಾಂ, ಇದನ್ನು ಇನ್ನೊಬ್ರ ಬಾಯಲ್ಲಿ ಈ ಥರ ಬರಬಾರ್ದು. ಭಾಷೆ ವಿಚಾರ, ನಮ್ಮ ನೆಲ ಜಲ ಈ ವಿಚಾರ ಬಂದಾಗ ಯಾರ ಭಾವನೆಗಳಿಗೂ ಧಕ್ಕೆ ಮಾಡಬಾರ್ದು. ಯಾಕೆಂದರೆ ಭಾಷೆ ಅಂತ ಬಂದಾಗ ಅದೊಂದು ಅಭಿಮಾನ ಇರುತ್ತೆ, ನಮ್ಮ ಹೃದಯಗಳಲ್ಲಿ ಇಟ್ಕೊಂಡಿರ್ತೀವಿ, ನಮ್ಗೆ ಅನ್ನ ಕೊಡ್ತಿರುತ್ತೆ ನಮ್ಮವರು ಅಂತ ಬಂದಾಗ. ಅದ್ರದ್ದು ಈ ಇಲ್ಲಿ ಗೊತ್ತಾಗಲ್ಲ ಆ್ಯಕ್ಚುಲಿ. ಇಲ್ಲಿದ್ದಾಗ ದೀಪದ ಬೆಳಕಿನ, ಅಂದರೆ ದೀಪದ ಕೆಳಗಡೆ ಕತ್ತಲು ಅನ್ನೋ ಥರ ಇರ್ತೀವಿ. ನಮ್ಮ ನಮ್ಗೆ ಇಲ್ಲಿ ಇನ್ನೊಂದು ಯಾವುದೋ ಊರಿಗೆ ಹೋದಾಗ ಅಲ್ಲೊಬ್ಬ ಕನ್ನಡಿಗರು ಸಿಕ್ಕಿದಾಗ ಒಂದು ಖುಷಿ ಆಗೋದು ಗೊತ್ತಾ, ನಮ್ಮವ್ರು ಸಿಕ್ಕಿದ್ರು ಅಂತ. ಅದು ಅದು ಶಕ್ತಿ ಅಲ್ವಾ? ಅದನ್ನೆಲ್ಲ ಇವರು ಇದು ಮಾಡಿಕೊಂಡು ತುಚ್ಛವಾಗಿ ಮಾತಾಡೋದು ಬಿಡಬೇಕು. ಇವರೇ ಅಂತಲ್ಲ, ಎಲ್ಲರೂ. ಏಕೆಂದರೆ ನಾವು ನೋಡಿದ್ದೀವಿ, ಈಗ ಆಂತೋಣಿ ದಾಸನ್ ಕೈಲಿ ಆಡಿಸಿದ್ವಿ ನಾವು ಸಲಗ ಹಾಡನ್ನ. ಅವ್ರಿಗೆಷ್ಟು ಪ್ರೀತಿ ಇದೆ ನಮ್ಮ ಮೇಲೆ ಅಂದರೆ, ನನಗೆ ಹಾಡು ಕೊಡ್ತಾರೆ. ಅವ್ರು ಎಷ್ಟೋ ಸತಿ ಹೇಳ್ಕೊಂಡಿದ್ದಾರೆ, ನಾನು ಯಾರು ಗುರು, ಒಂದು ತಮಿಳ್ನಾಡಿನ ಒಂದು ಮೂಲೆಯಲ್ಲಿರೋ ಹಳ್ಳಿಗೂ ನನಗೆ ನೀವು ಸಾಹಿತ್ಯ ಬರೀತೀರಿ, ಈ ಹಾಡು ಇವ್ರ ಕೈಯಲ್ಲೇ ಆಡಿಸ್ತೀರಿ ಅಂತ ಕರೆಸಿ ನನ್ನ ಕೈಯಲ್ಲಿ ಆಡಿಸ್ತೀರಿ ಅಂತ ಅದೊಂದು ಪ್ರೀತಿ ಇರುತ್ತಲ್ವ. ಮತ್ತು ಯಾವಾಗಲೂ ನಾವು ಆ ರಾಜ್ಯಕ್ಕೆ ಹೋದಾಗ, ಆ ರಾಜ್ಯದವ್ರು ಇಲ್ಲಿಗೆ ಬಂದಾಗ ಸ್ನೇಹ ಸಂಬಂಧ, ಕಲೆ ಅನ್ನೋದು ಇವ್ರು ಇದೆಲ್ಲರನ್ನೂ ಬೆಸೆಯುತ್ತಲ್ಲ. ಆ ಕಲೆ ಒಂದು ಮಂಟಪದಲ್ಲಿ ನೀನು ಹಿಂಗೆ ಅಂದಿದ್ದು ಎಷ್ಟು ಇದು ಅಂತ ಬೇಜಾರಷ್ಟೆ.
ಈಗ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ಸ್ ಬರ್ತಾ ಇರೋದು ನೆಟ್ಟಿಗರಿಂದ ಏನಂದ್ರೆ, ಒಂದು ಕ್ಷಮೆ ಕೇಳಿ, ಇಲ್ಲ ಅಂದ್ರೆ ಬಾಯ್ಕಾಟ್ ಮಾಡಿ, ಎರಡೂ ಮಾಡೋಕ್ಕಾಗೋದಿಲ್ವಾ? ನಮ್ಮ ಕನ್ನಡ ಚಿತ್ರರಂಗದಲ್ಲಿರುವಂತಹ ಡೈರೆಕ್ಟರ್ಸ್ ಇರ್ಬೋದು, ಪ್ರೊಡ್ಯೂಸರ್ಸ್ ಇರ್ಬೋದು, ಒಗ್ಗೂಡಿ ಏನಾದರೂ ನಿರ್ಧಾರ ತೆಗೆದುಕೊಳ್ಬಹುದಾ ಅಂತ.
ಅಲ್ಲ, ಇದೆಲ್ಲ on paper, on media, on paper ಬರುತ್ತೆ. ಬಟ್ ಕನ್ನಡಿಗರ ಮನಸ್ಸಿಂದ ಕಿತ್ತಾಕಿದ್ರೆ ಮಾತ್ರ, ಇದಾದರೂ ನೀವು ಹೇಳ್ದಂಗೆ ಕಟ್ ಮಾಡೋದು, ಮನಸ್ಸಿಂದ ಕನ್ನಡಿಗರ ಮನಸ್ಸಿಂದ ನೀನು ದೂರ ಆದೆ ಅಂದರೆ ಮಾತ್ರ ಬೇರೆ ಸಮೇತ ಕಿತ್ತಾಕ್ದಂಗೆ ಅದು ಅದು ಆಲ್ರೆಡಿ ಹೋಗ್ತಿದೆ. ಆ ಯಪ್ಪನ ವರ್ಚಸ್ಸು, ಆ ಯಪ್ಪನ ಪ್ರತಿಭೆ ಬಗ್ಗೆ ನಾವು ಮಾತಾಡೋಂಗಿಲ್ಲ, ತುಂಬ ಸಣ್ಣವರಾಗ್ತೀವಿ. ಬಟ್ ಹಿಂಗೆ ಮಾಡಿಕೊಂಡಾಗ ಇಡೀ ಪ್ರತಿಭೆ ಒಂದು ತಕಡಿಗೆ ಹಾಕಿ ನಿಂದೊಂದು ಸಣ್ಣತನನ ಇನ್ನೊಂದು ತಕಡಿಗೆ ಹಾಕ್ದಂಗೆ, ಸಣ್ಣತನನೂ ನಿನ್ನ ಜೊತೆ ತೂಗುತ್ತೆ.
ಸೊ ನಿಮ್ಮ ಪ್ರಕಾರ, ನಿಮ್ಮ ಪರ್ಸೆಪ್ಷನಲ್ಲಿ, ನಿಮ್ಮ ವಿಷನಲ್ಲಿ ಅವಕಾಶಗಳನ್ನ ಕೊಡಬೇಕಾ ಇನ್ಮೇಲೆ ಸೋನು ನಿಗಮ್ ಅವ್ರಿಗೆ, ಅಥವಾ ಪರಭಾಷೆಯಿಂದ ಬರುವಂಥವ್ರಿಗೆ ಅವಕಾಶಗಳನ್ನ ಕೊಡಬೇಕಾ? ನಮ್ಮಲ್ಲೇ ಅಷ್ಟೊಂದು ಟ್ಯಾಲೆಂಟೆಡ್, ನೀವು ಹೇಳಿದ್ರಿ ಆಗಲೇ ವಿಶ್ವಾಸ್ ಅವರಿದ್ದಾರೆ, ಇನ್ನೋಸೆಂಟ್ ಅನ್ನುವಂಥ ಸಿನಿಮಾ ಬರ್ತಾ ಇದೆ, ಎಂತೆಂಥ ಪ್ರತಿಭೆಗಳಿದ್ದಾರೆ, ಅವಕಾಶಗಳನ್ನು ಕೊಡಬೇಕಷ್ಟೇ. ನಾವು ಪ್ರೋತ್ಸಾಹಿಸ್ತಾ ಹೋದರೆ ಅವರಲ್ಲಿರುವಂತಹ ಕ್ರಿಯೇಟಿವಿಟಿ ಆನ್ ಸ್ಟೇಜ್ ಬಂದೇ ಬರುತ್ತೆ.
ಆ ಯಪ್ಪನ ಮನುಷ್ಯತ್ವ ಇದ್ದರೆ ಆ ಯಪ್ಪನೇ ಹಾಡಬಾರ್ದು ಇಲ್ಲಿ, ಅಲ್ವಾ? ಇನ್ನೊಬ್ಬ ಇನ್ನೂ ಅವಕಾಶ ಕೇಳೋ ಅಂಥದ್ದೇನು, ಸಾಧನೆ ಮಾಡಿದ್ದಾನೆ. ಇನ್ನೊಂದು ಇವಾಗ ನಾವು ಯಾವಾಗಲೂ ಕ್ರಿಕೆಟ್ನ ಇದಕ್ಕೆ ಮಾಡ್ಕೊತೀವಿ. ಅಂದರೆ ನಮ್ಮ ದೇಶದಲ್ಲಿ ಹೆಚ್ಚು ಆಡುವಂಥ ಆಟ ಮತ್ತು ನಮ್ಗೆ ಸಿಗೋ ಅಂಥ ಆಟ. ಯಾವಾಗಲೂ ಒಬ್ಬ ಒಳ್ಳೆ ಪ್ಲೇಯರು ತಾನು ಇಂಟರ್ನ್ಯಾಷ್ನಲಲ್ಲಿ ಅಲ್ಲಿ ಇಲ್ಲಿ ಸಾಧನೆ ಮಾಡಿದ್ದಾನೆ ಅಂದಾಗ ಒಂದು ಅಕ್ಯಾಡೆಮಿ ಮಾಡಿಸ್ತಾನೆ. ಒಂದು ಅಕ್ಯಾಡೆಮಿ ಮಾಡಿ ಅಲ್ಲಿ ಹೊಸ ಆಟಗಾರರನ್ನ ರೂಪಿಸ್ತಾರೆ. ಸೊ ಇವ್ರಿಗಿನ್ನೂ ಏನು ಹಾಡೋ ಹಾಡಬೇಕು ಅನ್ನೋವಂಥದ್ದು, ಇನ್ನೊಂದು ಅಕ್ಯಾಡೆಮಿ ಮಾಡ್ಕೊಂಡು ಅವರು ಭಾಷಿಕರನ್ನ ಬೆಳೆಸ್ಲಿ ಅಲ್ವಾ? ಇನ್ನೂ ಚಾನ್ಸ್ ಕೊಡಿ ನನಗೆ ಅನ್ನೋದೇನು. ಮತ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಗಳು ಇನ್ನೂ ಅವ್ರ ಹತ್ರನೇ ಹಾಡಿಸೋವಂಥದ್ದೇನು ಕೇಳ್ಬಿಟ್ಟಿದ್ದೀವಿ. ಈಗ ಭಟ್ರು ಹೇಳ್ದಂಗೆ ಇರೋದು ಏಳೇ ಸ್ವರ, ಅದರಲ್ಲಿ ಹೊಸದು ಏನಿರುತ್ತೆ ಅಂತ ಎಲ್ಲ ಥರ ಹಾಡುಗಳನ್ನೂ ಕೇಳ್ಬಿಟ್ಟಿದ್ದೀವಿ. ಅದು ಈ ಕ್ರಿಕೆಟ್ ಬಾಲ್ ಸ್ವಲ್ಪ ಹಳೇದಾಗ್ತಾ ಇದ್ದಂಗೆ ಹೊಲಿಗೆ ಬಿಟ್ಕೊಳುತ್ತೆ, ಹಂಗೆ ಇವ್ರು ನಾಲ್ಗೆ ಬಿಟ್ಕೊಂಡವ್ರಷ್ಟೇ. ಸಾಕು ಹಾಡಿದ್ದು. ಈಗ ಒಂದು ಸ್ಪಿನ್ ಆಗ್ತಿರುತ್ತೆ ಬ್ರೈನು, ನಾನು ನಾನು ಸಖತ್ತು ಸಾಧಕ, ನಾನು ಇದು, ನನ್ನನ್ನು ಯಾರೋ ಹಾಡು ಕೇಳಬೇಡ್ರಿ, ಮತ್ತು ನೀವ್ಯಾರು ನನ್ನನ್ನು ಕೇಳೋಕ್ಕೆ, ಇದೆಲ್ಲ ಬಂದ್ಬಿಡುತ್ತೆ. ಅದನ್ನು ಅದು ಇವ್ರ ತಲೆಯಲ್ಲಿ ಹಂಗೆಲ್ಲ ಗೋಚರಿಸ್ತಾ ಇರುತ್ತೆ. ಇದೇ ಹಸಿವಿರೋವಾಗ ಇದಿರಲ್ಲ. ಆವಾಗ ಸರ್ ಹಂಗೆ ಹಿಂಗೆ ಅಂದ್ಬಿಟ್ಟು ಈಗ ಅದರ ಫುಲ್ ವಿಡಿಯೋದಲ್ಲಿ ಪ್ಯಾಚ್ ವರ್ಕ್ ನಡೆದಿದೆ. ಓ, ನಾನು ತುಂಬ ಪ್ರೀತಿಸೋದು ಕನ್ನಡನ, ಯಾಕೆಂದರೆ ಅದು ಅರಿವಾಗ್ಬಿಟ್ಟಿದೆ ನಾನು ತಪ್ಪು ಮಾತಾಡ್ಬಿಟ್ಟೆ ಅಂತ. ಅಲ್ಲೇ ಕ್ಷಮೆ ಕೇಳ್ಬೋದಾಗಿತ್ತಲ್ಲ, ನಿಮ್ಗೆ ಹರ್ಟ್ ಆಗಿರೋ ಮುಗ್ದೇ ಹೋಗಿರೋದು, ಕೇಳಲಿಲ್ಲ ಹಂಗೆ.
ನಿಮಗೆ ಸೋನು ನಿಗಮ್ ಅವರ ಒಂದು ವಿಷನ್ ಏನಿತ್ತು ಈ ಮುಂಚೆ, ಈ ಹೇಳಿಕೆ ಕೊಟ್ ಕೊಡೋಕ್ಕೂ ಮುಂಚೆ, ಈಗೇನು ಬರ್ತಾ ಇದೆ?
ಏನು ಯಾವ ವಿಷನೂ ಇಲ್ಲ, ಏನಿಲ್ಲ. ಹಾಡು ಕೇಳ್ತಿದ್ವಿ, ಚೆನ್ನಾಗಿದ್ರೆ ಚೆನ್ನಾಗಿದೆ, ಇಷ್ಟು.
ಅಂದ್ರೆ ಇಷ್ಟ ಪಡುವಂಥವ್ರು ಇರ್ತಾರಲ್ಲ ಧ್ವನಿನ.
ಈ ಧ್ವನಿ ಅದು ದೇವರು ಕೊಟ್ಟ ಕಂಠ ಅದು. ಆ ಯಪ್ಪ ಅವ್ರ ತಂದೆ ತಾಯಿಗೆ ಆ ಯಪ್ಪನ್ನ ಹೆತ್ತಾಗ ಆ ನರ್ಸ್ ಎಳೆದ್ಲಲ್ಲ, ಆ ನರ್ಸ್ಗೆ ಇವ್ರು thanks ಹೇಳಬೇಕು, ಏಕೆಂದರೆ ಅವರೇ ಹಿಂಗೆ ಅಂದಾಗ ಆ ವಾಯ್ಸ್ ಬರೋದು. ಸಾಧಕರು ಬರೀ ಅವರಿಂದಾನೇ ಅಂತಲ್ಲ, ನಾವು ಎಷ್ಟೋ ಜನ ಸಾಹಿತಿಗಳಿಗೆ, ಮ್ಯೂಸಿಕ್ ಡೈರೆಕ್ಟರ್ಗಳಿಗೆ ಅವರು ಒಂದು ಸಾಂಗ್ಗಳಿಂದ ಒಂದು ಮೆರುಗು ಸಿಕ್ಕಿದೆ. ಮತ್ತು ಕನ್ನಡಿಗರು ಆಲಿಸಿದ್ದಾರೆ, ತುಂಬ ಇಷ್ಟಪಟ್ಟಿದ್ದಾರೆ. ಎಷ್ಟೋ ಜನ ಕನ್ನಡಿಗರು ತ್ಯಾಗ ಮಾಡ್ಕೊಂಡಿದ್ದಾರೆ. ಅವ್ರು ತುಂಬ ಚೆನ್ನಾಗಿ ಆಡಿದ್ರೂ ಈಗ ನಾವೇ ಕಡ್ಡಿಪುಡಿಲಿ ಸೌಂದರ್ಯ ಸಮರ ಹಾಡು ಒಬ್ಬ ನಮ್ಮ ಕನ್ನಡ ಸಿಂಗರ್ ಕೈಯಲ್ಲಿ ಆಡಿಸಿದ್ವಿ. ಬಟ್ ಇನ್ನೂ ಚೆನ್ನಾಗಿ ಈಯಪ್ಪ ಆಡ್ತಾನೆ ಅಂದ್ಬಿಟ್ಟು ಅವ್ರು ಕೊಟ್ಟರು. ನಾವು ಅಲ್ಲಿದ್ದು ಏನು ಆಯಿತು ನಿಮ್ಮ ಇಷ್ಟ ಅಷ್ಟೇ ಹೇಳ್ಬೋದು. ಈಗ ನಿರ್ಮಾಪಕರು ನಾವು ಇಲ್ಲ ಅವ್ರ ಕೈಯಲ್ಲೇ ಆಡಿಸ್ತೀವಿ ಅಂದಾಗ ಮಾಡ್ತೀವಿ. ಬಟ್ ಈ ಥರದ್ದೊಂದು ಸ್ಟೇಟ್ಮೆಂಟ್ಗಳು ತುಂಬ ನೋವಾಗುವಂಥ ಸ್ಟೇಟ್ಮೆಂಟ್ಗಳು ಕೊಟ್ಟಾಗ ಬೇಡ ಬಿಡುಗರು ಅವನೇನಕ್ಕೆ ಅನ್ನೋ ಮಾತು ಬೇಕು.
ನಮ್ಮ ಕಲಾವಿದರು ಇನ್ನೂ ಬಡವರಾಗೇ ಇದ್ದಾರೆ ಅನ್ನೋ ಕಾರಣ ಇದು ಕೂಡ ಹೌದು. ಅಲ್ಲಿರೋರು ಪರಭಾಷೆಯಿಂದ ಬಂದು ಅವರಿಗೆ ಹೆಚ್ಚು ಪೇ ಮಾಡಬೇಕಾಗುತ್ತೆ. ನಮ್ಮಲ್ಲಿರೋರಿಗೆ ಅವರಷ್ಟೇನು ಡಿಮ್ಯಾಂಡ್ ಮಾಡಲ್ಲ ಯಾರು.
ಹಾಂ
ಇಲ್ಲಿರೋರಿಗೆ ಕೊಡ್ತಾ ಹೋದ್ರೆ ಅವಕಾಶಗಳನ್ನ ಪೇಮೆಂಟ್ ಅಷ್ಟು ಕೊಡ್ತಾ ಹೋದ್ರೆ ಇಲ್ಲಿರೋರು ಶ್ರೀಮಂತರಾಗ್ತಾರೆ, ಇಲ್ಲಿರೋರ್ನ ಅಲ್ಲಿ ಕರೆಸ್ಕೊಳ್ತಾರೆ. ಆಗ
ಹಾಂ ಹೌದು. ಕ ಈಗ ಕಲೆಗಿಂತ ದೊಡ್ಡ ಶ್ರೀಮಂತಿಕೆ ಯಾವುದಿದೆ? ಅದು ನಮ್ಮ ಕನ್ನಡಿಗರಿಗೆ ಅವಕಾಶಗಳು ಕೊಡಬೇಕು. ಯಾಕೆ ಆಗಲ್ಲ? ಈಗ ಎಲ್ಲ ಥರದ್ದು ಒಂದು ಇದು ಸಿಕ್ಕಿದೆ, ಜಾಗಗಳು ಸಿಕ್ಕಿದೆ. ಮತ್ತು ಪಾಪ ಕಲಿತಿದ್ದಾರೆ, ಸಣ್ಣ ವಯಸ್ಸಿಂದ ಸಂಗೀತ ಕಲ್ತಿರ್ತಾರೆ. ಆ ಥರದವ್ರಿಗೂ ಮನ್ನಣೆ ಕೊಡಬೇಕು. ಮತ್ತು ಈ ಈ ಥರದ್ದು ದೊಡ್ಡ ವ್ಯಕ್ತಿ ಅನ್ನಿಸ್ಕೊಂಡವ್ರ ಬಾಯಲ್ಲಿ ಸಣ್ಣ ಮಾತುಗಳು ಬಂದಿದ್ದು ತುಂಬ ಬೇಜಾರಾಯಿತು.
ನೀವು ಯಾವತ್ತೂ ಕಾಂಟ್ರವರ್ಸಿಗಿರ್ಬೋದು ಅಷ್ಟಾಗಿ ತಲೆ ಹಾಕೋದಿಲ್ಲ, ನೀವಾಯಿತು ನಿಮ್ಮ ಕೆಲಸ ಆಯಿತು ಅನ್ನೋಂಥದ್ದು ಬ್ಯುಸಿ ಆಗಿರ್ತೀರ. ಬಟ್ ಈ ರೀತಿ ವಿಚಾರ ಈ ವಿಚಾರ ಅಂತ ಬಂದಾಗ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸುದೀರ್ಘವಾಗಿ ಬರೀತೀರ, ಅದಕ್ಕೆ ಎಲ್ಲಿ ಟ್ರಿಗರ್ ಮಾಡ್ತು ನಿಮಗೆ?
ಅಂದರೆ ಒಂದು ಭಾಷೆನ ಭಯೋತ್ಪಾದನೆಗೆ ಜೊತೆ ನಿಲ್ಲಿಸಿದ್ದು, ಈ ಭಾಷೆಗೆ ಅದರದೇ ಆದ ಒಂದು ದೊಡ್ಡ ಇತಿಹಾಸ ಇದೆ. ಮತ್ತು ಎಷ್ಟು ಜನ ದುಡಿದಿದ್ದಾರೆ ಇಲ್ಲಿ. ಇಂಥ ಭಾಷೆ ಚಿನ್ನದ ಭಾಷೆ ಇದು. ಇದರಲ್ಲಿ ನೀನು ಒಂದು ಆಭರಣ ಆಗಿದೆಯಾ. ಆಮೇಲೆ ಪಾಲಿಷ್ ಮಾಡಿದ್ಮೇಲೆ ಗೊತ್ತಾಯಿತು, ಇಲ್ಲ ನೀನು ಉಮಾ ಗೋಲ್ಡು ಅಂತಂದರೆ ಅದಷ್ಟೇ ಬೇಜಾರು.
ಸರಿ, ಈಗ ಈ ವಿಚಾರ ಬಿಟ್ಟು ಸಿಟಿ ಲೈಟ್ಸ್ ಆದಮೇಲೆ ಜೊತೆ ಜೊತೆಗೆ ಯಾವ್ಯಾವ ಸಿನಿಮಾಗಳಿಗೆ ನೀವು ಸಂಭಾಷಣೆ ಬರೀತಿದ್ದೀರಾ?
ಸಿಟಿ ಲೈಟ್ಸ್ ರಭಸದಿಂದ ಆಯಿತು. ಈಗ ಅವ್ರ ನಾಯಕನ ಇದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ. ಅವರು ಗ್ರಾಮಾಯಣ ಅಂತ ಒಂದು ಚಿತ್ರದಲ್ಲಿ ಇದ್ದಾರೆ. ಇದಾದ ಮೇಲೆ ಇನ್ನೋಸೆಂಟ್ ಅಂತ ಬರಿತಿದ್ದೀನಿ. ನಮ್ಮ ವಿಶ್ವಾಸ್ ಸಾರು ಫಸ್ಟ್ ಟೈಮ್ ಅವರೇ ನಾಯಕನಾಗಿ ಮ್ಯೂಸಿಕ್ ಡೈರೆಕ್ಟ್ರಾಗಿ. ಅದು ತುಂಬ ದೊಡ್ಡ ಮಟ್ಟದಲ್ಲಿ ಲಾಂಚ್ ಮಾಡ್ತಿದ್ದೀವಿ. ಅದಾದಮೇಲೆ ವಿಜಯ್ ಸರ್ದೇ ಇನ್ನೊಂದು ಸಿನಿಮಾ ಬರೆಯೋ ಹಂತದಲ್ಲಿದೆ. ಒಂದಷ್ಟು ಕೆಲಸ ಕ ನಡೀತಿದೆ ಸಂಭಾಷಣೆ ವಿಚಾರದಲ್ಲಿ.
ನಮ್ಮ ನೆಲದವರು ಕೈ ತುಂಬ ಕೆಲಸ ಇದೆ. ಧನ್ಯವಾದಗಳು ನಿಮಗೆ ಇಷ್ಟೊತ್ತು ಮಾತನಾಡೋದಕ್ಕೆ sir. All the best.
Thank you so much.
So ಇದಿಷ್ಟು ಮಾಸ್ತಿ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.